ಆ, ಸ್ನೇಹಿತರೆ, ಈ ಮಾರ್ಚ್ ಒಂದಕ್ಕೆ ಒಂದು ರಾಜ್ಯ ಮಟ್ಟದ ವಿದ್ಯಾರ್ಥಿ ಸಮಾವೇಶಕ್ಕೆ ಕರೆ ಕೊಟ್ಟಿದ್ದೀವಿ. ಕಳೆದ ಮೂರು ವರ್ಷಗಳಿಂದ ಕರ್ನಾಟಕದಲ್ಲಿ ಡಿಗ್ರಿ ಮತ್ತು ಪಿ ಜಿ, ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಓದುವಂಥ ಸ್ಟೂಡೆಂಟ್ಸ್ಗಳಿಗೆ ಇವತ್ತು ಸ್ಕಾಲರ್ಶಿಪ್ ಬರ್ತಿಲ್ಲ. ಕಳೆದ ಮೂರು ವರ್ಷಗಳಲ್ಲಿ ನಲ್ವ ನಾಲ್ಕು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ಇವತ್ತು ಸ್ಕಾಲರ್ಶಿಪ್ ಬಂದಿಲ್ಲ. ಸೊ ಇದ್ರ ವಿರುದ್ಧ ನಾವು ಇವತ್ತು ಹೋರಾಟನ ಕಟ್ತಿದ್ದೀವಿ. ಜೊತೆಗೆ ಇದೇ ನಿನ್ನೆ ಪೇಪರಲ್ಲಿ ಬಂತು, ಕರ್ನಾಟಕದಲ್ಲಿ ಇವತ್ತು ಆರು ಸಾವಿರ ಸರ್ಕಾರಿ ಶಾಲೆಗಳನ್ನ ಇವತ್ತು ಸ್ಪೋಕ್ ಅಂಡ್ ಹಬ್ ಅಂತೇಳಿ ಇವತ್ತು ಮರ್ಜ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಮರ್ಜಿನ ಹೆಸರಲ್ಲಿ ಇವತ್ತು ಕ್ಲೋಸ್ ಮಾಡಕ್ಕೆ ಹೊರಟಿದ್ದಾರೆ. ಅವರು ಇವತ್ತು ರೀಸನ್ ಕೊಡ್ತಿರೋದು ಹತ್ತು ಮಕ್ಕಳಿಗಿಂತ ಕಡಿಮೆ ಬರುವಂಥ ಶಾಲೆಗಳಿಗೆ ನಾವು ಇವತ್ತು ಬಂದ್ ಮಾಡ್ತೀವಿ ಅಂತೇಳಿ. ಹೋದ ವರ್ಷ ಬಿ ಜೆ ಪಿ ಸರ್ಕಾರ ಇದ್ದಾಗೂ ಕೂಡ ಹದಿಮೂರು ಸಾವಿರದ ಎಂಟುನೂರು ಸರ್ಕಾರಿ ಶಾಲೆಗಳನ್ನ ಬಂದ್ ಮಾಡಕ್ಕೆ ಹೊರಟಿದ್ರು. ಅದ್ರ ವಿರುದ್ಧ ಇದೇ ಕಾಂಗ್ರೆಸ್ ಪಾರ್ಟಿ ಹೋರಾಟ ಮಾಡಿದ್ರು ಅದ್ರ ವಿರುದ್ಧ. ಬಟ್ ಇವತ್ತು ಈ ಅಧಿಕಾರಕ್ಕೆ ಬಂದ ಮೇಲೆ ಇವರು ಕೂಡ ಅದೇ ಕೆಲಸ ಮಾಡಕ್ಕೆ ಹೊರಟಿದ್ದಾರೆ. ಇಲ್ಲಿ ಈ ಕೂಡಲೇ ಇದನ್ನ ಕೈ ಬಿಡಬೇಕು, ಇಲ್ಲಾಂದ್ರೆ ನಾವು ಒಂದು ದೊಡ್ಡ ಹೋರಾಟಕ್ಕೆ ನಾವು ಮತ್ತೆ ಮುಂದೆ ಹೋಗ್ಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ರಾಜ್ಯ ಮಟ್ಟದ ಹೋರಾಟ ನಾವು ಕರೆ ಕೊಟ್ಟಿದ್ದೀವಿ. ಇಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಈ ಒಂದು ಹೋರಾಟಕ್ಕೆ ಬರ್ತಿದ್ದಾರೆ. ಗುಲ್ಬರ್ಗದಿಂದನೂ ಕೂಡ ನೂರಾರು ವಿದ್ಯಾರ್ಥಿಗಳು ನಾವು ಹೋಗ್ತಾ ಇದೀವಿ ಇಲ್ಲಿಗೆ. ಇಮಿಡಿಯೇಟ್ ಸರ್ಕಾರ ಇದನ್ನು ಹಿಂಪಡಿಬೇಕಂತೇಳಿ ನಾವು ಇದ್ರ ಮುಖಾಂತರ ಆಗ್ರಹಿಸ್ತಾ ಇದೀವಿ ಸ್ನೇಹಿತರೆ.
ಹೋರಾಟ ಯಾವಾಗ?
ಮಾರ್ಚ್ ಒಂದು ಸರ್.
ಎಲ್ಲಿ?
ಮಾರ್ಚ್ ಒಂದು ಫ್ರೀಡಮ್ ಪಾರ್ಕಲ್ಲಿ ಇದೆ ಸರ್.
ನಮ್ಮ ಹೆಸರು?
ತುಳಜಾರಾಮ್ ಎನ್ ಕೆ, ಜಿಲ್ಲಾ ಕಾರ್ಯದರ್ಶಿ, ಎ I D S.